bhastrika pranayama ಅಂತ ಹೇಳಿದ್ರೆ ಏನು? bhastrika pranayama ಅಂದರೆ ಇದು ತಿದಿಯ ಉಸಿರಾಟ ಅಂತ ಹೇಳಿ ಕರೀತಾರೆ. ಗ್ಯಾಸ್ಟ್ರಿಕ್ ಅಸಿಡಿಟಿ ಬರೋದಿಲ್ಲ, ಮಲಬದ್ಧತೆಯ ಸಮಸ್ಯೆ ಬರೋದಿಲ್ಲ, ಶ್ವಾಸಕೋಶ ಸ್ವಚ್ಛವಾಗ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಈ ಪ್ರಾಣಾಯಾಮವನ್ನು ಯಾರ್ಯಾರು ಮಾಡಬಾರ್ದು? ಕಿಡ್ನಿ ಸಮಸ್ಯೆ ಈಗಾಗಲೇ ಬಂದಿರೋರು ಮಾಡಬಾರ್ದು, ಆಮೇಲೆ ಹೃದಯದ ಸಮಸ್ಯೆ ಇರೋರು ಮಾಡಬಾರ್ದು, ಗರ್ಭಿಣಿ ಸ್ತ್ರೀಯರು ಮಾಡಬಾರ್ದು, ಋತುಸ್ರಾವದ ಸಂದರ್ಭದಲ್ಲಿ ಮಾಡಬಾರ್ದು ಹೆಣ್ಣುಮಕ್ಕಳು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree channabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ bhastrika pranayama ದ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. bhastrika pranayama ಅಂತ ಹೇಳಿದ್ರೆ ಏನು? bhastrika pranayama ಅಂದರೆ ಇದು ತಿದಿಯ ಉಸಿರಾಟ ಅಂತ ಹೇಳಿ ಕರೀತಾರೆ. ತಿದಿ ಅಂದರೆ ಹಳ್ಳಿಯಲ್ಲಿ ಕಮ್ಮಾರರು ಕಬ್ಬಿಣವನ್ನು ಕಾಯಿಸಿ ಅದನ್ನು ಉಪಕರಣವನ್ನಾಗಿ ಮಾಡಲಿಕ್ಕೆ, ಕೃಷಿ ಉಪಕರಣ ಆಗಿರ್ಬೋದು, ಮತ್ತೊಂದು ಅದನ್ನು ಉಪಕರಣವನ್ನಾಗಿ ಮಾಡಲಿಕ್ಕೆ, ಗೃಹ ಬಳಕೆ ಉಪಕರಣವನ್ನಾಗಿ ಮಾಡಲಿಕ್ಕೆ ಆ ಕಬ್ಬಿಣವನ್ನು ಕಾಯಿಸಿ ಅದನ್ನು ಅದಕ್ಕೆ ಒಳ್ಳೆಯ ಶೇಪ್, ಯಾವ ಬೇಕು ಆ ಶೇಪನ್ನು ಕೊಡ್ತಾಯಿದ್ರು. ಹಾಗೆ ಆ ಕುಲುಮೆಯಲ್ಲಿ ಒಂದು ಬಾತಿ ಅಂತ ಇರ್ತಾಯಿತ್ತು. ಆ ಬಾತಿಯಲ್ಲಿ ಗಾಳಿಯನ್ನು ಜೋರಾಗಿ ಪುಷ್ ಮಾಡಲಿಕ್ಕಾಗಿ ಆ ತಿದಿಯನ್ನು ಹಿಂಗೆ ಎಳಿತಾ ಇದ್ವಿ ನಾವು. ನೀವು ಹಳ್ಳಿ ಜನರಾದರೆ ನಿಮಗೆ ಗೊತ್ತಾಗ್ತದೆ. ಹಾಗೆ ಆ ಒಂದು pranayama ಆ ಬಾತಿಯ ಒಂದು ಎಳೆಯುವ ಪ್ರಕ್ರಿಯೆ ಹಾಗೇನೇ ಇರೋದ್ರಿಂದ ಇದನ್ನು ನಾವು bhastrika ಒಂದು ಪ್ರಾಣಾಯಾಮಕ್ಕೆ ತಿದಿಯ ಉಸಿರಾಟ ಅಂತ ಹೇಳಿ ಕರಿತೇವೆ. ಅದು ಹೇಗೆ, ಅದರಿಂದ ನಮ್ಮ ಆರೋಗ್ಯದ ಮೇಲೆ ಏನು ಪರಿವರ್ತನೆಗಳಾಗ್ತವೆ, ಅದರಿಂದ ಯಾವೆಲ್ಲ ಆರೋಗ್ಯದ ಸಮಸ್ಯೆಗಳನ್ನು ನಾವು ಸರಿಪಡಿಸ್ಕೊಳ್ಬೋದು ಅನ್ನೋದನ್ನು ತಿಳ್ಕೊಳ್ತಾ ಅದರ ವೈಜ್ಞಾನಿಕ ಒಂದು ವಿಷಯಗಳನ್ನು ಕೂಡ ನಾವು ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ನೋಡಿ, ಈಗ ಮೊದಲು ಏನು ಮಾಡಬೇಕು ಅಂದರೆ, ಹೀಗೆ ನಮ್ಮ ಮೂಗಿನ ಆ ಒಂದು ಹೊರಳೆಗಳನ್ನು ಪರೀಕ್ಷೆ ಮಾಡ್ಕೊಳ್ಬೇಕು, ನೋಸ್ಟ್ರಿಲ್ಗಳನ್ನ. ಒಂದು ಕಡೆ ಹೆಚ್ಚು ಶ್ವಾಸ, ಮತ್ತೊಂದು ಕಡೆ ಕಡಿಮೆ ಶ್ವಾಸ ಬರ್ತಾ ಇರ್ತದೆ. ಹೆಚ್ಚು ಶ್ವಾಸ ಬರ್ತಕ್ಕಂಥ ಮೂಗಿನ ಹೊಳ್ಳೆಯನ್ನು ನಾವು ತೆರೆದು, ಕಡಿಮೆ ಶ್ವಾಸ ಬರ್ತಕ್ಕಂಥ ಮೂಗಿನ ಹೊಳ್ಳೆಯನ್ನು ನಾವು ಏನು ಮಾಡಬೇಕು, ಹೆಚ್ಚು ಶ್ವಾಸ ಬರ್ತಕ್ಕಂಥ ಮೂಗಿನ ಹೊಳ್ಳೆಯನ್ನು ಮುಚ್ಚಿ ಕಡಿಮೆ ಶ್ವಾಸ ಬರ್ತಕ್ಕಂಥ ಮೂಗಿನ ಹೊಳ್ಳೆಯನ್ನು ತೆರೆಯಬೇಕು. ಅರ್ಥ ಆಯ್ತಲ್ಲ? ಹೀಗೆ ಈ ಅಭ್ಯಾಸವನ್ನು ಮಾಡೋದು. ಈ ಅಭ್ಯಾಸವನ್ನು ಮಾಡಬೇಕಾದ್ರೆ ಮುಖ್ಯವಾಗಿ ಏನು ಮಾಡಬೇಕು, ಹೆಚ್ಚು ಶ್ವಾಸ ಬರ್ತಕ್ಕಂಥ ಮೂಗಿನ ಹೊಳ್ಳೆಯನ್ನು ಮುಚ್ಚಿ ಕಡಿಮೆ ಶ್ವಾಸ ಬರ್ತಕ್ಕಂಥ ಮೂಗಿನ ಹೊಳ್ಳೆಯನ್ನು ತೆರೆದು ಅಭ್ಯಾಸವನ್ನು ಪ್ರಾರಂಭ ಮಾಡೋದು. ಒಂದು ಭಾಗದಲ್ಲಿ ಕಡಿಮೆ ಶ್ವಾಸ ಬರ್ತಾ ಇರ್ತದೆ, ಒಂದು ಭಾಗದಲ್ಲಿ ಹೆಚ್ಚು ಶ್ವಾಸ ಬರ್ತದೆ. ಅದನ್ನು ಪರೀಕ್ಷೆ ಮಾಡ್ಕೊಳ್ಳಿಕ್ಕಾಗಿ ಹೀಗೆ ನಾವು ಮೂಗುಗಳನ್ನು ಪರೀಕ್ಷೆ ಮಾಡ್ಕೊಳ್ಳೋದು. ಈಗೇನಾಯಿತು, ಯಾವ ಕಡೆಗೆ ಕಡಿಮೆ ಬರ್ತದೆ ಆ ಭಾಗವನ್ನು ಈ ರೀತಿ ತೆರೆದು bhastrika pranayama ದ ಅಭ್ಯಾಸವನ್ನು ಮಾಡೋದು. ಹೇಗೆ? ಉಸಿರು ತೆಗೆದುಕೊಳ್ತಾ ಕೈ ಮೇಲೆತ್ತಬೇಕು, ಉಸಿರು ಬಿಡ್ತಾ ಕೈಯನ್ನು ಕೆಳಗಡೆ ತೆಗೆದುಕೊಂಡು ಬರೋದು. ಹೀಗೆ 21 ಬಾರಿ ಅಭ್ಯಾಸ ಮಾಡಬೇಕು. ಈ ಅಭ್ಯಾಸ 21 ಬಾರಿ ಆದಮೇಲೆ ನೇರವಾಗಿ ಕುತ್ಕೋಬೇಕು. ಶ್ವಾಸಕೋಶಗಳನ್ನು ಗಮನಿಸ್ತಾ ಹೋಗಬೇಕು. ಯಾವ ಭಾಗದಿಂದ ನಾವು ಅಭ್ಯಾಸವನ್ನು ಮಾಡಿರ್ತೇವೆ ಆ ಭಾಗ ಹಗುರವಾಗಿರ್ತದೆ, ಇನ್ನೊಂದು ಕಡೆ ಸ್ವಲ್ಪ ಭಾರ ಅನ್ನಿಸ್ತಾ ಇರ್ತದೆ. ಆ ಫೀಲಿಂಗನ್ನು ಗಮನಿಸ್ತಾ ಹೋಗ್ಬೇಕು. ನಾ ಈಗ ಬಲಗಡೆಯಿಂದ ಮಾಡಿರೋದ್ರಿಂದ ಬಲಗಡೆ ಶ್ವಾಸಕೋಶದಲ್ಲಿ ಸ್ವಲ್ಪ ಹಗುರುತನ, ಲೈಟ್ನೆಸ್ ನನಗೆ ಫೀಲ್ ಆಗ್ತಾ ಇದೆ. ಇನ್ನು ಎಡಗಡೆ ಅಭ್ಯಾಸ ಮಾಡಿಲ್ಲ, ಅದಕ್ಕೇನಾಗ್ತದೆ ಅಲ್ಲಿ ಸ್ವಲ್ಪ ಹೆವಿನೆಸ್, ಭಾರದ ಒಂದು ಅನುಭವ ಆಗ್ತಾಯಿದೆ. ಆದರೆ ಇದನ್ನು ಮಾಡಿರೋ ಉದ್ದೇಶ ಏನಂದರೆ ಎರಡೂ ಮೂಗು ಬ್ಯಾಲೆನ್ಸ್ ಆಗಿರಲಿ, pranayama ದ ಅಭ್ಯಾಸದಲ್ಲಿ ಸಮತೋಲನ ಇರಲಿ ಅಂಥೇಳಿ ಆ ಬ್ಯಾಲೆನ್ಸಿಂಗ್ಗೋಸ್ಕರ ಯಾವುದು ಕಡಿಮೆ ಇರ್ತದೆ ಅದನ್ನು ಓಪನ್ ಮಾಡ್ಕೊಳ್ಳಿಕ್ಕಾಗಿ ಈ ಅಭ್ಯಾಸವನ್ನು ಮಾಡಬೇಕು. ಮೊದಲು ಸರಿಯಾಗಿ ಮಾಡಿದರೆ pranayama, ಸರಿ ತಪ್ಪಿದರೆ ಪ್ರಾಣಕ್ಕೆ ಯಮ ಆಗುತ್ತೆ. ಅದಕ್ಕೆ ನಿಯಮಬದ್ಧವಾಗಿ ಅಭ್ಯಾಸವನ್ನು ಮಾಡೋದು ಬಹಳ ಮುಖ್ಯ. ಹೀಗೆ 21 ಬಾರಿ ಆದಮೇಲೆ ಅದು ಬ್ಯಾಲೆನ್ಸ್ ಆಗಿರುತ್ತೆ. ಇದಾದ ಮೇಲೆ ಎರಡೂ ಕೈಗಳಿಂದ ಅಭ್ಯಾಸವನ್ನು ಮುಂದುವರಿಸಬೇಕು. ಉಸಿರು ತೆಗೆದುಕೊಳ್ತಾ ಕೈ ಮೇಲೆ, ಉಸಿರು ಬಿಡ್ತಾ ಕೈ ಕೆಳಗೆ. ಫೋರ್ಸ್ಫುಲ್ ಇನ್ಹಲೇಷನ್ ಆ್ಯಂಡ್ ಎಕ್ಸಲೇಷನ್ ಅಂದರೆ ಉಸಿರು ವೇಗವಾಗಿ ಒಳಗಡೆ ತೆಗೆದುಕೊಳ್ಳೋದು ಮತ್ತು ಅಷ್ಟೇ ವೇಗವಾಗಿ ಹೊರಗಡೆ ಬಿಡ್ತಕ್ಕಂಥ ಒಂದು ಅಭ್ಯಾಸ ಇದು. ಮುಖದಲ್ಲಿ ಪ್ರಸನ್ನತೆ ಇರಬೇಕು. ಈಗ ಒಂದು 21 ಬಾರಿ ಅಭ್ಯಾಸವನ್ನು ಮಾಡೋಣ. ಈ ಅಭ್ಯಾಸದ ನಂತರ ಉಸಿರು ತೆಗೆದುಕೊಳ್ಳಿ. ಉಸಿರನ್ನ ಒಳಗಡೆ ನಿಲ್ಲಿಸಿ ಶರೀರವನ್ನು ಬಿಗಿ ಮಾಡಿ.
ನಿಧಾನವಾಗಿ ಕತ್ತು ಮೇಲೆತ್ತಿ ಉಸಿರನ್ನ ಬಾಯಿಂದ ಹೊರಗಡೆ ಬಿಡಬೇಕು. ಇದು bhastrika pranayama ಅಂತ ಹೇಳಿ ಕರೀತಾರೆ ಇದನ್ನು. bhastrika ಅಂತ ಹೇಳಿದ್ರೆ ತಿದಿಯ ಉಸಿರಾಟ. ಈ bhastrika pranayama ದ ಅಭ್ಯಾಸದಿಂದ ನಮ್ಮಲ್ಲಿ ಅಗ್ನಿತತ್ವ ಕ್ರಿಯಾಶೀಲವಾಗುತ್ತೆ. ಅಗ್ನಿತತ್ವ ಕ್ರಿಯಾಶೀಲವಾಯಿತು ಅಂದರೆ ಮನುಷ್ಯನ ಆರೋಗ್ಯ 100 ವರ್ಷಗಳ ಕಾಲ ಸದೃಢವಾಗಿರ್ತದೆ. ಮನುಷ್ಯನಿಗೆ ಮುಖ್ಯವಾಗಿರ್ತಕ್ಕಂಥ ಶಕ್ತಿ ಅಗ್ನಿ. ಪಂಚಮಹಾಭೂತಗಳಲ್ಲಿ ಅಗ್ನಿತತ್ವದ ಶಕ್ತಿ ಇಲ್ಲದಿದ್ದರೆ ಮನುಷ್ಯ ಜೀವಂತವಾಗಿ ಬದುಕಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಯಾವುದೇ ಒಬ್ಬ ವ್ಯಕ್ತಿ ತುಂಬ ಸೀರಿಯಸ್ ಆದಾಗ ಡಾಕ್ಟ್ರ್ ಏನು ಮಾಡ್ತಾರೆ, ಮೊದಲು ಆತನ ಮುಟ್ಟಿ ನೋಡ್ತಾರೆ. ಮುಟ್ಟಿ ನೋಡಿದಾಗ ಸ್ವಲ್ಪ ಮೈ ಬೆಚ್ಚಗಿತ್ತಂದರೆ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ. ಅದೇ ಪೂರ್ತಿ ಮೈ ತಣ್ಣಗಾಗಿತ್ತು ಅಂದರೆ ಬೆಡ್ಶೀಟ್ ತೆಗೆದು ಮುಖದ ಮೇಲೆ ಹಾಕಿ I am so sorry ಅಂತ ಹೇಳ್ತಾರೆ. ಯಾಕಂದರೆ ಶಾಂತೋ ಅಗ್ನಿ ಮೃಯತೆ, ಅಗ್ನಿ ಶಾಂತವಾದರೆ ಮನುಷ್ಯ ಸಾಯ್ತಾನೆ. ಅದಕ್ಕಾಗಿ ಮನುಷ್ಯನ ಜೀವನದ ಮೂಲ ಪ್ರಾಣಶಕ್ತಿಯ ಮುಖ್ಯವಾಗಿರತಕ್ಕಂಥ ಸತ್ವವೇ ಈ ಅಗ್ನಿತತ್ವ. ಶರೀರ ರಚನೆ ಆಗಿರೋದು ಈ ಪಂಚಮಹಾಭೂತಗಳಿಂದ. ಅದರ ಜೊತೆಗೆ ಇನ್ನೂ 3 ತತ್ವಗಳು ಸೇರಿದಾಗ 8 ತತ್ವಗಳು ಸಂಪೂರ್ಣವಾಗಿ ಈ ಕಾಯಕ್ಕೆ ಮುಖ್ಯವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತವೆ. ಅದಕ್ಕೆ ಅಷ್ಟತನುವಿನ ಶರೀರ ಅಂತ ಕರೀತಾರೆ. ಅಷ್ಟಾವರಣಗಳು. ಅಷ್ಟಾವರಣಗಳು ಅಂತ ಹೇಳಿದ್ರೆ ನಮ್ಮ ಶರೀರ ರಚನೆ ಆಗಿರ್ತಕ್ಕಂಥದ್ದು ಭೂಮಿ, ನೀರು, ಗಾಳಿ, ಅಗ್ನಿ, ಆಕಾಶ. ಈ 5 ತತ್ವಗಳು ಸೂರ್ಯ, ಚಂದ್ರ ಮತ್ತು ಆತ್ಮ ಅಂತಕ್ಕಂಥ ತತ್ವ. ಇದರಿಂದ ಭೂಮಿನೂ ರಚನೆಯಾಗಿದೆ, ಇದರಿಂದ ಈ ಶರೀರನೂ ರಚನೆಯಾಗಿದೆ. ಅದಕ್ಕಾಗಿ ಇದಕ್ಕೆ ಅಷ್ಟ ಆವರಣಗಳನ್ನು ಯೋಗದಲ್ಲಿ ಹೋಲಿಸ್ತಾರೆ. ಶಿವಯೋಗದಲ್ಲಿ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ ಪ್ರಸಾದ ಅಂಥೇಳಿ ಈ ಅಷ್ಟ ಆವರಣಗಳು, ಅಷ್ಟ ತನುಗಳು, ಈ ಶರೀರದಲ್ಲಿರ್ತಕ್ಕಂಥದ್ದು, ಹೊರಗಡೆ ಇರ್ತಕ್ಕಂಥದ್ದು ಎಲ್ಲವನ್ನೂ ಪರಿಶುದ್ಧಗೊಳಿಸ್ತಕ್ಕಂಥದ್ದಕ್ಕೆ ಮುಖ್ಯವಾಗಿ ನಮ್ಮಲ್ಲಿ ಪ್ರಾಣ ಬೇಕಾಗ್ತದೆ. ಪ್ರಾಣ ಇದ್ದರೆ ಪರಿಶುದ್ಧತೆ. ಆ ಪ್ರಾಣವನ್ನು ಕ್ರಿಯಾಶೀಲಗೊಳಿಸಲಿಕ್ಕೆ, ಶಕ್ತಿಯುತಗೊಳಿಸಲಿಕ್ಕೆ ಬಹಳ ಪ್ರಬಲವಾಗಿರ್ತಕ್ಕಂಥ pranayama ವೇ bhastrika pranayama. ಇದರಿಂದ ಅಗ್ನಿತತ್ವ ಕ್ರಿಯಾಶೀಲವಾಗುತ್ತೆ. ಗ್ಯಾಸ್ಟ್ರಿಕ್ ಅಸಿಡಿಟಿ ಬರೋದಿಲ್ಲ, ಮಲಬದ್ಧತೆಯ ಸಮಸ್ಯೆ ಬರೋದಿಲ್ಲ, ಶ್ವಾಸಕೋಶ ಸ್ವಚ್ಛವಾಗ್ತದೆ. ನಮ್ಮ ಶ್ವಾಸಕೋಶದಲ್ಲಿ 7 ಕೋಟಿಗೂ ಹೆಚ್ಚು ಗಾಳಿ ಚೀಲಗಳಿರ್ತವೆ, ಅಲ್ಯೂಲಾಯ್ಸ್ಗಳಂತ ಹೇಳ್ತಾರೆ ಅದನ್ನು. ಅವೆಲ್ಲ ಕ್ಲೀನ್ ಆಗಲಿಕ್ಕೆ bhastrika ಬಹಳ ದೊಡ್ಡ ಉಪಯೋಗಕಾರಿಯಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಅಲ್ಲಿರ್ತಕ್ಕಂಥ ಬ್ರಾಂಕಿಯಲ್ಸ್ ಬ್ರಾಂಚಸ್ಗಳು ಶ್ವಾಸಕೋಶದಲ್ಲಿರ್ತಕ್ಕಂಥದ್ದು ಅವೆಲ್ಲ ಸ್ವಚ್ಛ ಆಗ್ತವೆ.
ಶ್ವಾಸಕೋಶದ ಒಳಗಿನ ಕಲ್ಮಶಗಳನ್ನು ತೆಗಿಲಿಕ್ಕೆ ನಾವು ಯಾವ ಸೋಪು ಶಾಂಪು ಹಾಕಿ ವಾಶ್ ಮಾಡಲಿಕ್ಕಾಗೋದಿಲ್ಲ. ಮೈಗೇನಾದ್ರು ಕೊಳೆ ಅಂಟ್ಕೊಂಡ್ರೆ ವಾಶ್ ಮಾಡ್ತೇವೆ. ಶ್ವಾಸಕೋಶದ ಕೊಳೆಯನ್ನು ಹೇಗೆ ಸ್ವಚ್ಛ ಮಾಡೋದು? ಆ ಒಂದು ಶ್ವಾಸಕೋಶದ ಕೊಳೆಯನ್ನು ಸ್ವಚ್ಛ ಮಾಡತಕ್ಕಂಥ ಒಂದು ಅದ್ಭುತವಾದ ಔಷಧಿಯೇ bhastrika pranayama. ಇದರಿಂದ ಅಗ್ನಿ ಕ್ರಿಯಾಶೀಲವಾಗುತ್ತೆ. ಯಾರಲ್ಲಿ ಅಗ್ನಿ ಪ್ರಬಲವಾಗಿರುತ್ತದೆ ಅವರಿಗೆ 100 ವರ್ಷ ಆಯಸ್ಸು ಗ್ಯಾರಂಟಿ ಅಂಥೇಳಿ ನಮ್ಮ ಚರಕ ಸಂಹಿತೆಯಲ್ಲಿ, ವಾಗ್ಭಟ ಸಂಹಿತೆಯಲ್ಲಿ ಹಾಗೂ ಮಾಧವ ನಿಧಾನದಲ್ಲಿ ಎಲ್ಲ ಆಯುರ್ವೇದ ಗ್ರಂಥಗಳಲ್ಲಿ ಇದರ ಬಗ್ಗೆ ಉಲ್ಲೇಖವನ್ನು ಮಾಡ್ತಾರೆ. ಆಯುರ್ವೇದ ಪ್ರಮುಖವಾಗಿರ್ತಕ್ಕಂಥ ಗ್ರಂಥಗಳಲ್ಲಿ ಈ ಅಗ್ನಿಯ ತತ್ವದ ಕುರಿತಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಉಲ್ಲೇಖವನ್ನು ಕಾಣ್ಬೋದು ನಾವು. ಆಯುರ್ವೇದದಲ್ಲೂ ಇದೆ, ಯೋಗಶಾಸ್ತ್ರದಲ್ಲೂ ಇದೆ. ಹಾಗೆ ಈ ದೇಶದ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಲಿಕ್ಕಾಗಿ ಈ ದೇಶದ ಆತ್ಮದಂತಿರ್ತಕ್ಕಂಥ ಯೋಗ ಆಯುರ್ವೇದವನ್ನು ತಿಳ್ಕೊಳ್ಳೇಬೇಕಾಗ್ತದೆ. ಹಾಗಾಗಿ ಈ ಪ್ರಾಣಾಯಾಮದಿಂದ ನಮ್ಮ ದೇಹದ ಒಳಗಡೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಅದಷ್ಟೇ ಅಲ್ಲದೆ ಇದರಿಂದ ನಮಗೆ ಎನರ್ಜಿ ಲೆವೆಲ್ ಹೆಚ್ಚಾಗುತ್ತೆ. ನಾವು 24 ತಾಸು ಕೆಲಸ ಮಾಡಿದರೂ ಕೂಡ ಸುಸ್ತಾಗೋದಿಲ್ಲ bhastrika pranayama ಮಾಡಿದ್ರೆ. ಅದಷ್ಟೇ ಅಲ್ಲದೆ ನಮ್ಮಲ್ಲಿ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಇವೆಲ್ಲವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ pranayama ಹೆಲ್ಪ್ ಮಾಡುತ್ತೆ. ಲಿವರಿನ ಎಲ್ಲ ದೋಷಗಳನ್ನು ಕೂಡ ಇದು ನಿವಾರಣೆ ಮಾಡ್ತಕ್ಕಂಥ ಶಕ್ತಿನ ಹೊಂದಿದೆ. ಲಿವರಿನ ಸಮಸ್ಯೆ ಬರದಂತೆ ನೋಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಜೊತೆಗೆ ಇದು ಕಿಡ್ನಿ ಸಮಸ್ಯೆಯನ್ನು ಬರದಂತೆ ನೋಡ್ಕೊಳ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಹಾಗೂ ಇಮ್ಯುನಿಟಿಯನ್ನು ಸ್ಟ್ರಾಂಗ್ ಮಾಡುತ್ತೆ. ನಿಮಗೆ ಯಾವುದೇ ವೈರಸ್ ಬಂದರೂ ಕೂಡ ಏನು ನಿಮ್ಮನ್ನು ಅದು ಮುಟ್ಲಿಕ್ಕೂ ಕೂಡ ಆಗೋದಿಲ್ಲ. ಅಷ್ಟೊಂದು ನಿಮ್ಮ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ ಈ ಅಭ್ಯಾಸದಿಂದ. ಅದಕ್ಕಾಗಿ ಈ ಅಭ್ಯಾಸವನ್ನು ಮಾಡಬೇಕಾದ್ರೆ ಭಾಳ ವೈಜ್ಞಾನಿಕ ವಿಚಾರಗಳಿಂದ, ಸರಿಯಾದ ಕ್ರಮಗಳಿಂದ ಅಭ್ಯಾಸ ಮಾಡಬೇಕು. ಕೆಲವು ಜನ ಏನು ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಭ್ಯಾಸವನ್ನು. ಇದು ಮಾಡೋದ್ರಿಂದ ಶ್ವಾಸಕೋಶಕ್ಕೆ ಒತ್ತಡ ಆಗುತ್ತೆ. ಹೀಗೆ ಮಾಡೋದಕ್ಕಿಂತ ನಾವು ಕೈಗಳನ್ನ ಹೀಗೆ ಬಿಚ್ಚಿ ಮಾಡಿದಾಗ ಶ್ವಾಸಕೋಶದಲ್ಲಿ ಒತ್ತಡಗಳು ಕಡಿಮೆ ಆಗ್ತವೆ. ಇದರಿಂದ ನಮ್ಮ ಚೆಸ್ಟ್ ಎಕ್ಸ್ಪ್ಯಾಂಡ್ ಆಗ್ತದೆ, ವಿಕಾಸ ಆಗ್ತದೆ. ಇದರಿಂದ ಸಂಕುಚಿತ ಆಗ್ತದೆ. ಅದಕ್ಕೆ ಹೀಗೆ ಮಾಡೋದು ವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಕೆಲವು ಜನ bhastrika pranayama ವನ್ನು ಹೀಗೆ ಹೇಳಿಕೊಡ್ತಾರೆ, ಅದು ಎದೆಗೆ, ಶ್ವಾಸಕೋಶಕ್ಕೆ ಒತ್ತಡವನ್ನು ಉಂಟು ಮಾಡ್ತದೆ. ಆ ರೀತಿ ತಾವು ಮಾಡಲಿಕ್ಕೆ ಹೋಗಬೇಡಿ. ಈ pranayama ವನ್ನು ಹೀಗೆ ಮಾಡಬೇಕು. ಆದರೆ ಕೆಲವು ಜನ ಏನು ಮಾಡ್ತಾರೆ, ಜರ್ಕ್ ಹೊಡಿತಾರೆ. ಹೀಗೆ ಜರ್ಕ್ ಹೊಡಿಬಾರ್ದು.
ಹೀಗೆ ಫ್ಲೂಯೆಂಟಾಗಿ ಮಾಡಬೇಕು, ನಿರಂತರವಾಗಿ ಅಭ್ಯಾಸವನ್ನು ಮುಂದುವರಿಸಬೇಕು. ಇದು bhastrika pranayama. ಇದರಿಂದ ಶರೀರದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗದಿದ್ದರೆ brain haemorrhage, kidney stone, gall bladder stone, ಆಮೇಲೆ ಫ್ಯಾಟಿ ಲಿವರು, ವೆರಿಕೋಸ್ ವೇನು, ದೇಹದಲ್ಲಿ ಹೆಮರೇಜು, ಬ್ಲಾಕೇಜ್ ಆಗಲಿಕ್ಕೆ ರಕ್ತ ಸಂಚಾರ ಸರಿಯಾಗಿ ಆಗದೇ ಇರೋದೇ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಇದು ಒಂದು ರಕ್ತ ಪ್ರಸಾದನ ಔಷಧಿಯಾಗಿ ಕೆಲಸ ಮಾಡುತ್ತೆ. ಯಾವುದು? bhastrika pranayama. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಬ್ಲಾಕೇಜ್ ಆದಾಗ ನಾವು ರಕ್ತ ಪ್ರಸಾದನ ದ್ರವ್ಯಗಳನ್ನು ಹೊಂದಿರತಕ್ಕಂಥ ಔಷಧಿಗಳನ್ನ ಕೊಡ್ತೇವೆ. ಇದು ನ್ಯಾಚುರಲ್ ಆಗಿರ್ತಕ್ಕಂಥ ರಕ್ತ ಪ್ರಸಾದನ ಔಷಧಿ ಅಂತ ಹೇಳ್ಬೋದು. ಯಾವುದು? bhastrika pranayama. ಇದನ್ನು 3 ರೌಂಡ್ ಮಾಡೋದು, ಎರಡು ಕೈಯಿಂದ ನಾವು ಒಂದು ರೌಂಡ್ ಮಾಡಿ ತೋರಿಸಿದ್ನಲ್ಲ, ಅದೇ ರೀತಿಯಾಗಿ 3 ರೌಂಡ್ ಅಭ್ಯಾಸ ಮಾಡಿದ್ರೆ ಇದರ ಪರಿಪೂರ್ಣ ಅಭ್ಯಾಸ ಮುಗೀತದೆ. ಇದನ್ನಿಷ್ಟು ಮಾಡಿದ್ರೆ ನಮ್ಮಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಎನರ್ಜಿನೂ ಕ್ರಿಯೇಟ್ ಆಗುತ್ತೆ. ಆಟೋ ಇಮ್ಯೂನ್ ಡಿಸೀಸ್ಗಳು, ಇಮ್ಯುನಿಟಿಯ ಒಂದು ಅಸಮತೋಲನದಿಂದ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡ್ತದೆ. ಅವುಗಳನ್ನೇ ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರೀತಾರೆ. ಆ ಡಿಸೀಸ್ ಒಂದ್ಸಲಿ ಬಂದರೆ ವಾಸಿನೇ ಆಗೋದಿಲ್ಲ. ಅದಕ್ಕಾಗಿ ಅಂಥ ಸಮಸ್ಯೆಗಳು ಬರಬಾರ್ದಂದರೆ ಈ ಅಭ್ಯಾಸವನ್ನು ಮಾಡಬೇಕು. ಇದು ನಮ್ಮ ಇಮ್ಯುನಿಟಿ ಪವರನ್ನು ಏನು ಮಾಡ್ತದೆ? ಕ್ರಿಯಾಶೀಲಗೊಳಿಸ್ತದೆ. ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ಇಮ್ಯುನಿಟಿಗೆ ಹುಚ್ಚು ಹಿಡಿದಿರ್ತದೆ. ಅದಕ್ಕೆ ಔಷಧಿಗಳನ್ನ ಕೊಡ್ತಾರೆ. ಆ ಔಷಧಿಗಳು ಹೇಗಿರ್ತವೆ ಅಂದರೆ ಇಮ್ಯೂನ್ ಸಪ್ರೆಸ್ಸಿಂಗ್ ಮೆಡಿಸಿನ್ಗಳಿರ್ತವೆ. ನಮ್ಮ ಇಮ್ಯುನಿಟಿನ ಸಪ್ರೆಸ್ ಮಾಡ್ತದೆ. ಆ ಇಮ್ಯುನಿಟಿ ಸಪ್ರೆಸ್ ಮಾಡಿದಾಗ ಏನಾಗುತ್ತೆ, ಇನ್ನಷ್ಟು ಇಮ್ಯುನಿಟಿಗೆ ತೊಂದರೆ ಉಂಟಾಗಿ ಮತ್ತಷ್ಟು ಆಟೋ ಇಮ್ಯೂನ್ ಡಿಸೀಸ್ಗಳು ಹೆಚ್ಚಾಗ್ತವೆ ಹೊರತು ಕಮ್ಮಿ ಆಗೋದಿಲ್ಲ. ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ಹೇಳಿದ್ರೆ ಏನು? ಕೆಲವೊಂದಿಷ್ಟು ಎಕ್ಸಾಂಪಲ್ ಅಂದರೆ ಡಯಾಬಿಟಿಸ್, ಅರ್ಥರೈಟಿಸ್, ಬ್ರಾಂಕೈಟಿಸ್, ಆಮೇಲೆ ಲಿಕೋಡರ್ಮಾ, ವೈಟ್ ಪ್ಯಾಚಸ್ ಅಂತ ಏನು ಕರೀತಾರೆ. ಹೀಗೆ ಈ ಎಲ್ಲ ಸುಮಾರು 70ರಿಂದ 80ಕ್ಕೂ ಹೆಚ್ಚು ಆಟೋ ಇಮ್ಯೂನ್ ಡಿಸೀಸ್ಗಳಿದ್ದಾವೆ. ಅವುಗಳನ್ನ ಬರದಂತೆ ತಡೀತದೆ. ಆ ಡಿಸೀಸ್ಗಳು ಒಂದ್ಸಲಿ ಬಂದರೆ ಅದು ವಾಸಿಯಾಗೋದು ತುಂಬ ಕಷ್ಟ. ಅದಕ್ಕಾಗಿ ಈ ಒಂದು ಅಭ್ಯಾಸ ಮಾಡಿದರೆ ಅಂಥ ಸಮಸ್ಯೆಗಳು ಬರೋದೇ ಇಲ್ಲ. ಸರಿಯಾಗಿ ಮಾಡಬೇಕು. ಸರಿಯಾಗಿ ಮಾಡದೇ ಇದ್ದರೆ ಭಾಳ ಕಷ್ಟ. ಅದಕ್ಕೆ ನಮ್ಮಲ್ಲಿ 5 ದಿನದ ಆರೋಗ್ಯ ಶಿಬಿರವನ್ನು ಪ್ರತಿ ತಿಂಗಳು ನಾವು ನಡೆಸ್ತೇವೆ. ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ತಾವೆಲ್ಲ ಭಾಗವಹಿಸಿ. ಅಲ್ಲಿ ಯೋಗ, ಧ್ಯಾನ, ಪ್ರಾಣಾಯಾಮಗಳ ಮೂಲಕ, ಆಹಾರ ಪದ್ಧತಿ ಮೂಲಕ ನಾವು ಔಷಧಿ ಇಲ್ಲದೆ, ಆಮೇಲೆ ಆಸ್ಪತ್ರೆಗಳ ಸಹವಾಸವಿಲ್ಲದೆ 100 ವರ್ಷ ಬದುಕುವ ಕಲೆಯನ್ನು ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಆತ್ಮೀಯರೇ, ಈ ಮಾಹಿತಿ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ ಬೇರೆಯವ್ರಿಗೂ ಒಳ್ಳೆಯದಾಗತ್ತೆ, ನಿಮಗೂ ಪುಣ್ಯ ಬರ್ತದೆ. ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ಈ ಪ್ರಾಣಾಯಾಮವನ್ನು ಯಾರ್ಯಾರು ಮಾಡಬಾರ್ದು? ಕಿಡ್ನಿ ಸಮಸ್ಯೆ ಈಗಾಗಲೇ ಬಂದಿರೋರು ಮಾಡಬಾರ್ದು. ಆಮೇಲೆ ಹೃದಯದ ಸಮಸ್ಯೆ ಇರೋರು ಮಾಡಬಾರ್ದು. ಗರ್ಭಿಣಿ ಸ್ತ್ರೀಯರು ಮಾಡಬಾರ್ದು. ಋತುಸ್ರಾವದ ಸಂದರ್ಭದಲ್ಲಿ ಮಾಡಬಾರ್ದು ಹೆಣ್ಣುಮಕ್ಕಳು. ಆಮೇಲೆ 5 ದಿವಸ ಮೆನ್ಸಸ್ ಆಗ್ತಾ ಇರ್ತಲ್ಲ, ಆ ಸಮಯದಲ್ಲಿ ಮಾಡಬಾರ್ದು, ನಿಂತ ಮೇಲೆ ಮಾಡ್ಬೋದು. ಆಮೇಲೆ ಮತ್ತೇನು ಅಂತ ಹೇಳಿದ್ರೆ, ಏನಾದರೂ ಶರೀರದಲ್ಲಿ ಒತ್ತಡಗಳ ಸಮಸ್ಯೆ ಇದ್ದರೆ ಅಥವಾ ಬ್ರೈನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ಜರಿ ಆಗಿದ್ದರೆ ಅಂಥವ್ರು ಮಾಡಬಾರ್ದು. ಉಳಿದಂತೆ ಎಲ್ಲರೂ ಈ ಪ್ರಯೋಗವನ್ನು ಮಾಡಬಹುದು, ಇದರ ಪ್ರಯೋಜನವನ್ನು ಪಡ್ಕೊಳ್ಬೋದು. bhastrika ಅಂದರೆ ಜೀವಶಕ್ತಿನ ಕ್ರಿಯಾಶೀಲಗೊಳಿಸಿ, ಶ್ವಾಸಕೋಶವನ್ನು ಶುದ್ಧಗೊಳಿಸಿ, ಅಗ್ನಿತತ್ವವನ್ನು ಕ್ರಿಯಾಶೀಲಗೊಳಿಸಿ, ಆಯಸ್ಸನ್ನು ವೃದ್ಧಿಗೊಳಿಸ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಂಜೀವಿನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.